ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ, ನಾನು ಹೋಗೋದಿಲ್ಲ ಅಂತ ಹೇಳಿ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿಕೊಂಡು ಕೇಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಸಿರಿಯವರು. ಹೌದು, ನಿಮಗೆಲ್ಲ ಗೊತ್ತಿರೋಂಗೆ ಈಗ ಸಿರಿಯವರು ಈಗ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಇದೇ ಸಮಯದ ಒಂದು ದೊಡ್ಡ ಹೈಡ್ರಾಮಾ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ನಾನು ಇಷ್ಟು ವಾರ ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀನಿ. ಇಷ್ಟು ವಾರ ಹತ್ತಿರಕ್ಕೆ ಬಂದ್ಬಿಟ್ಟು ಕಪ್ ಹತ್ತಿರಕ್ಕೆ ಬಂದು ಹೊರಕ್ಕೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಸರ್. ದಯವಿಟ್ಟು ಇದೊಂದು ವಾರ ನನಗೆ ಉಳಿಸ್ಕೊಡಿ. ನಾನು ಖಂಡಿತ ಏನನ್ನು ಇನ್ನೂ ಪ್ರೂವ್ ಮಾಡ್ತೀನಿ. ನಾನು ಇಲ್ಲಿ ಗಂಟ ಆಡಿದ್ದೀನಿ ಸರ್ ಪ್ರಾಮಾಣಿಕವಾಗಿ. ಆದರೂ ಯಾಕೆ ಜನಗಳು ನನ್ನ ಮೇಲೆ ಪ್ರೀತಿ ಕಡಿಮೆ ಮಾಡಿದ್ರೆ ಗೊತ್ತಿಲ್ಲ. ನಾನು ಯಾರಿಗೂ ಕೂಡ ಕೆಟ್ಟದ್ರು ಕೂಡ ಬಯಸಿಲ್ಲ ಸರ್ ಅಂದಾಗ ಸುದೀಪ್ ಅವರು ಹೇಳ್ತಾರೆ, ನೀವು ಯಾರಿಗಾರು ಕೆಟ್ಟದ್ದು ಬಯಸಿದ್ರಿ ಮತ್ತೊಂದು ಮಾಡಿದ್ರಿ ಅಂತ ಎಲಿಮಿನೇಟ್ ಆಗೋದಿಲ್ಲ. ಕೆಲವೊಂದು ಸ್ಪರ್ಧೆಗಳು ಕೆಲವೊಂದು ಆಟಗಳ ಮೇಲೆ ನಿರ್ಧಾರ ಆಗುತ್ತೆ ಹಾಗೂ ಕೆಲವೊಂದು ನಡೆದುಕೊಳ್ಳೋ ರೀತಿಗಳ ಮೇಲೆ ನಿರ್ಧಾರ ಆಗುತ್ತೆ. ಆ ಕಾರಣಕ್ಕಾಗಿ ಜನಗಳ ಓಟು ಕಡಿಮೆ ಬಂದಿದ್ದಕ್ಕೆ ಜನಗಳ ಮಾತಿಗೆ ನಾವು ಬೆಲೆ ಕೊಡಲೇಬೇಕಾಗುತ್ತೆ. ಹಾಗೆ ಬಿಗ್ ಬಾಸ್ ಮಾತಿಗೂ ಕೂಡ ಬೆಲೆ ಕೊಡಲೇಬೇಕಾಗುತ್ತೆ. ಇದು ಅನಿವಾರ್ಯ ಕೂಡ. ಇದ್ರೆ ಇಲ್ಲಿಗೇನು ಮುಕ್ತಾಯ ಅಲ್ಲ, ಇದು ಆರಂಭ ಅಂದ್ಕೊಳ್ಳಿ. ನಿಮಗೆ ಹೊರಗಡೆ ಒಂದು ಹೊಸ ಪ್ರಪಂಚನೇ ಕಾಯ್ತಾ ಇದೆ. ಆ ಕಾರಣಕ್ಕಾಗಿ ಬೇರೆ ದಾರಿ ಇಲ್ಲದೆ ನಿಮ್ಮನ್ನು ಎಲಿಮಿನೇಷನ್ ಮಾಡಲಾಗಿದೆ. ವೋಟಿಂಗ್ ತುಂಬಾ ಕಡಿಮೆ ಬಂದಿದೆ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕೇಳಿದ ಸಿರಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಆಗ ತನಿಷಾ ಎಷ್ಟೇ ತಪ್ಕೊಂಡು ಸಮಾಧಾನ ಮಾಡಿದ್ರು ಕೂಡ ಸಮಾಧಾನ ಆಗ್ತಿಲ್ಲ ಸಿರಿ ಅಂತ ಹೇಳ್ಬೋದು.